ಮಹಾನ್ ಮೇಧಾವಿ ಚಾಣಕ್ಯ ತನ್ನ ತಲೆ ಕೂದಲನ್ನೇ ಕಟ್ಟಿಕೊಳ್ಳದಿರಲು ಇದೇ ಕಾರಣ. ಚಾಣಕ್ಯ ಲೈಫ್ ಸ್ಟೋರಿ. ಆಚಾರ್ಯ ಚಾಣಕ್ಯರು ಕೇವಲ ಅರ್ಥಶಾಸ್ತ್ರಜ್ಞ ಮಾತ್ರವಲ್ಲ, ಮಹಾನ್ ಜ್ಞಾನಿ. ಚಾಣಕ್ಯರ ಜೀವನ ಶೈಲಿಯ ಕುರಿತು ನೀವು ತಿಳಿದುಕೊಳ್ಳಬೇಕೇ? ಹಾಗಾದರೆ ಈ ವಿಡಿಯೋವನ್ನು ತಪ್ಪದೇ ನೋಡಿ. ಆಚಾರ್ಯ ಚಾಣಕ್ಯರು ದೇಶದಲ್ಲಿ ಮಾತ್ರವಲ್ಲದೆ ಪ್ರಪಂಚದ ಮೂಲೆ ಮೂಲೆಯಲ್ಲೂ ಜನಪ್ರಿಯ ಅರ್ಥಶಾಸ್ತ್ರಜ್ಞ ಮತ್ತು ರಾಜತಾಂತ್ರಿಕರೆಂದು ಗುರುತಿಸಿಕೊಂಡಿದ್ದಾರೆ. ಅವರ ನೀತಿಗಳನ್ನೊಳಗೊಂಡಿರುವ ಚಾಣಕ್ಯ ನೀತಿಯು ಜನಪ್ರಿಯ ನೀತಿ ಪಾಠ ಗ್ರಂಥವಾಗಿದೆ. ಚಾಣಕ್ಯ ನೀತಿಯಲ್ಲಿನ ತತ್ವಗಳನ್ನು ಅನುಸರಿಸುವ ಮೂಲಕ ಅನೇಕ ಜನರು ಪ್ರಪಂಚದಲ್ಲಿ ಉನ್ನತ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಚಾಣಕ್ಯ ನೀತಿಯ ಮೂಲಕ ಆಚಾರ್ಯ ಚಾಣಕ್ಯರು ಓರ್ವ ವ್ಯಕ್ತಿಯು ಜೀವನದಲ್ಲಿ ಯಶಸ್ಸನ್ನು ಪಡೆಯಲು ಹಾಗೂ ಸರಿ ಮತ್ತು ತಪ್ಪುಗಳ ನಡುವಿನ ವ್ಯತ್ಯಾಸವನ್ನು ಅರ್ಥಮಾಡಿಕೊಳ್ಳುವ ಮಾರ್ಗವನ್ನು ಹೇಳಿದ್ದಾರೆ. ಆಚಾರ್ಯ ಚಾಣಕ್ಯನು ನಂದವಂಶವನ್ನು ಕೊನೆಗೊಳಿಸಿ ಸಾಮಾನ್ಯ ಮಗುವಾಗಿದ್ದ ಚಂದ್ರಗುಪ್ತನನ್ನು ಮೌರ್ಯವಂಶದ ಚಕ್ರವರ್ತಿಯನ್ನಾಗಿ ಮಾಡಿದ ಮಹಾನ್ ರಾಜಕೀಯ ಜ್ಞಾನಿ. ಆದರೆ ಆಚಾರ್ಯ ಚಾಣಕ್ಯನು ನಂದವಂಶವನ್ನು ನಾಶಪಡಿಸಿದ ನಂತರ ಏನಾಯಿತು ಎಂಬುದು ನಿಮಗೆ ತಿಳಿದಿದೆಯೇ? ತಿಳಿದುಕೊಳ್ಳಲು ಬಯಸಿದರೆ ಇಲ್ಲಿದೆ ನೋಡಿ ಉತ್ತರ. ಚಾಣಕ್ಯರನ್ನು ಕೌಟಿಲ್ಯ ಎನ್ನಲು ಕಾರಣವೇನು? ಆಚಾರ್ಯ ಚಾಣಕ್ಯರನ್ನು ಕೌಟಿಲ್ಯ ಎಂದೂ ಕರೆಯುತ್ತಾರೆ ಮತ್ತು ಅವರು ಚಂದ್ರಗುಪ್ತ ಮೌರ್ಯರ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು. ಅವರು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು ಮತ್ತು ಅವರ ನಿಜವಾದ ಹೆಸರು ವಿಷ್ಣುಗುಪ್ತ. ಆಚಾರ್ಯ ಚಾಣಕ್ಯರ ಜನ್ಮ ಗೋತ್ರವು ಕೋಟಿಲ ಆಗಿದ್ದರಿಂದ ಅವನ ಹೆಸರು ಕೌಟಿಲ್ಯ ಎಂದಾಯಿತು. ಚಾಣಕ್ಯರಲ್ಲಿದ್ದ ಜ್ಞಾನ. ಆಚಾರ್ಯ ಚಾಣಕ್ಯರು ಬಹುತೇಕ ಎಲ್ಲಾ ವಿಷಯಗಳ ಕುರಿತು ಅಪಾರ ಜ್ಞಾನವನ್ನು ಹೊಂದಿದ್ದರು ಮತ್ತು ಖಗೋಳಶಾಸ್ತ್ರದ ಬಗ್ಗೆಯೂ ಸಂಪೂರ್ಣ ಜ್ಞಾನವನ್ನು ಹೊಂದಿದ್ದರು. ಅವರು ಸಮುದ್ರಶಾಸ್ತ್ರವನ್ನು ಕರಗತ ಮಾಡಿಕೊಂಡಿದ್ದರು ಮತ್ತು ವ್ಯಕ್ತಿಯ ಮುಖ ಮತ್ತು ಹಾವಭಾವಗಳನ್ನು ನೋಡಿ ಅವರ ವ್ಯಕ್ತಿತ್ವದ ಬಗ್ಗೆ, ಅವರ ಭವಿಷ್ಯದ ಬಗ್ಗೆ ಹೇಳುವ ಸಾಮರ್ಥ್ಯವನ್ನು ಹೊಂದಿದ್ದರು. ಚಾಣಕ್ಯರಿಗಾದ ಅವಮಾನ. ಚಾಣಕ್ಯರಲ್ಲಿದ್ದ ಜ್ಞಾನದ ಆಧಾರದ ಮೇಲೆ ಅವರು ಮಗಧ ಸಾಮ್ರಾಜ್ಯದಲ್ಲಿ ಆಸ್ಥಾನ ವಿದ್ವಾಂಸರಾದರು. ಒಮ್ಮೆ ಚಾಣಕ್ಯರು ಮಗಧ ರಾಜ್ಯದಲ್ಲಿ ಆಯೋಜಿಸಲಾಗಿದ್ದ ಯಾಗವೊಂದರಲ್ಲಿ ಭಾಗವಹಿಸಲು ಹೋಗಿ ಅಲ್ಲಿ ಪ್ರಧಾನ ಆಸನದಲ್ಲಿ ಕುಳಿತುಕೊಂಡರು. ನಂದವಂಶದ ರಾಜ ಘನಾನಂದನು ಚಾಣಕ್ಯರ ಉಡುಗೆಯನ್ನು ನೋಡಿ ನಂತರ ಆಸನದ ಮೇಲೆ ಕುಳಿತಿದ್ದ ಚಾಣಕ್ಯರನ್ನು ಅವಮಾನಿಸಿ ಆಸನದಿಂದ ಎದ್ದೇಳುವಂತೆ ಆದೇಶವನ್ನು ನೀಡಿದನು. ಸಭೆಯಲ್ಲಿ ಎಲ್ಲರೆದುರು ಮಾಡಿದ ಈ ಅವಮಾನದಿಂದ ಕುಪಿತರಾದ ಚಾಣಕ್ಯರು ತನ್ನ ಜಡೆಯನ್ನು ಬಿಚ್ಚಿ ನಂದವಂಶವನ್ನು ನಾಶಪಡಿಸುವವರೆಗೂ ಜಡೆ ಕಟ್ಟುವುದಿಲ್ಲ ಎಂದು ತುಂಬಿದ ಸಭೆಯಲ್ಲಿ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳುತ್ತಾರೆ. ಈ ಅವಮಾನದ ಸೇಡು ತೀರಿಸಿಕೊಳ್ಳಲು ಚಾಣಕ್ಯರು ನಂದವಂಶವನ್ನು ನಾಶಮಾಡಲು ನೀತಿಗಳನ್ನು ರೂಪಿಸಿದರು. ಅವಮಾನಿಸಿದ್ದಕ್ಕಾಗಿ ಸೇಡಿನ ಮೂಲಕ ಪ್ರತ್ಯುತ್ತರ. ತನ್ನ ಪ್ರತಿಜ್ಞೆಯನ್ನು ಪೂರೈಸಿಕೊಳ್ಳುವುದಕ್ಕಾಗಿ ಚಾಣಕ್ಯರು ಸಾಮಾನ್ಯ ಹುಡುಗನಾಗಿದ್ದ ಚಂದ್ರಗುಪ್ತನಿಗೆ ಶಿಕ್ಷಣವನ್ನು ನೀಡಿದರು ಮತ್ತು ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ನಂತರ ಚಂದ್ರಗುಪ್ತನನ್ನು ಮೌರ್ಯ ವಂಶದ ಚಕ್ರವರ್ತಿಯನ್ನಾಗಿ ಮಾಡಿ ಸಿಂಹಾಸನದ ಮೇಲೆ ಕೂರಿಸಿದರು. ಈ ಸಮಯದಲ್ಲಿ ಚಾಣಕ್ಯನು ತನ್ನ ಅವಮಾನಕ್ಕೆ ಸೇಡು ತೀರಿಸಿಕೊಳ್ಳಲು ತನ್ನ ನೀತಿಯನ್ನು ಬಳಸಿಕೊಂಡು ಪರ ರಾಜ್ಯಗಳ ರಾಜರೊಂದಿಗೆ ಉತ್ತಮ ಸ್ನೇಹವನ್ನು ಮಾಡಿಕೊಂಡರು.
ನಂತರ ಅನೇಕ ದೇಶಗಳ ರಾಜರೊಂದಿಗೆ ಸೇರಿ ಚಾಣಕ್ಯರು ನಂದವಂಶದ ರಾಜ ಧನಾನಂದನ ಮೇಲೆ ದಾಳಿ ಮಾಡಿ ಗೆದ್ದರು. ಕೋಪದಿಂದ ಶತ್ರುಗಳನ್ನು ಗೆಲ್ಲುವುದು ಅಸಾಧ್ಯ. ಆಚಾರ್ಯ ಚಾಣಕ್ಯರು ನಿಮ್ಮ ಶತ್ರುವನ್ನು ಸೋಲಿಸಲು ಬಯಸಿದರೆ ಅವನ ಮಾತಿಗೆ ಎಂದಿಗೂ ಕೋಪಗೊಳ್ಳಬಾರದು ಎಂಬುದೇ ಕುರಿತು ನಂಬಿಕೆಯನ್ನು ಇಟ್ಟುಕೊಂಡವರು. ನಿಮ್ಮ ಶತ್ರುಗಳು ನಿಮಗೆ ಚುಚ್ಚಿ ಮಾತನಾಡಿದಾಗ ಅಥವಾ ಮನಸ್ಸಿಗೆ ನೋವಾಗುವಂತೆ ಮಾತನಾಡಿದಾಗ ಅವರ ಮುಖವನ್ನು ನೋಡಿ ಒಂದು ನಗುವನ್ನು ನೀಡಿ ಅವರನ್ನು ಸಂಪೂರ್ಣವಾಗಿ ಹೇಗೆ ಸೋಲಿಸಬಹುದು ಎನ್ನುವುದರ ಕುರಿತು ಯೋಚಿಸಿ. ಚಾಣಕ್ಯರನ್ನು ಮೋಸದಿಂದ ಕೊಂದಿದ್ದೇಕೆ ಗೊತ್ತೇ? ನಾವು ಈಗಾಗಲೇ ಚಾಣಕ್ಯರ ನೀತಿಯಾದ ಚಾಣಕ್ಯ ನೀತಿಯ ಕುರಿತು ಸಾಕಷ್ಟು ವಿಚಾರಗಳನ್ನು ತಿಳಿದುಕೊಂಡಿದ್ದೇವೆ. ಚಾಣಕ್ಯ ನೀತಿಯನ್ನು ಬರೆದ ಆಚಾರ್ಯ ಚಾಣಕ್ಯರ ಬಗ್ಗೆ ನಿಮಗೆ ತಿಳಿದಿದೆಯೇ? ಚಾಣಕ್ಯರ ಜನನ ಮತ್ತು ಮರಣಕ್ಕೆ ಸಂಬಂಧಿಸಿದ ಕಥೆಯಿದು. ಪ್ರಾಚೀನ ಭಾರತೀಯ ಶಿಕ್ಷಕ, ರಾಜಕಾರಣಿ ಮತ್ತು ಅರ್ಥಶಾಸ್ತ್ರಜ್ಞ ಆಚಾರ್ಯ ಚಾಣಕ್ಯರ ಕುರಿತು ಯಾರಿಗೆ ತಾನೇ ತಿಳಿದಿಲ್ಲವಲ್ಲವೇ? ಚಾಣಕ್ಯ ನೀತಿಯನ್ನು ಯಶಸ್ಸಿನ ಕೀಲಿ ಎಂದು ಕರೆದರೆ ಅದು ತಪ್ಪಾಗಲಾರದು. ಚಾಣಕ್ಯ ಪ್ರಾಚೀನ ಭಾರತದ ಪ್ರಸಿದ್ಧ ಶಿಕ್ಷಕ, ರಾಜ ಸಲಹೆಗಾರ, ಉತ್ತಮ ರಾಜಕಾರಣಿ ಮತ್ತು ಅರ್ಥಶಾಸ್ತ್ರಜ್ಞ. ಅವರು ಅಂದೇ ಪ್ರಸ್ತುತ ದಿನಗಳ ಕುರಿತು ಮಾಹಿತಿಯನ್ನು ಮಾಡಿದ್ದರು. ಆಚಾರ್ಯರ ಚಾಣಕ್ಯ ನೀತಿಯಲ್ಲಿ ಚಾಣಕ್ಯರು ಹೇಗೆ ಜನಿಸಿದರು, ಚಾಣಕ್ಯ ನೀತಿಯಲ್ಲಿ ಅವರು ಯಾವೆಲ್ಲ ಉತ್ತಮ ಕಾರ್ಯಗಳನ್ನು ಮಾಡಿದ್ದರು, ಚಾಣಕ್ಯರ ಸಾವಿಗೆ ಕಾರಣವೇನು ಎಂಬುದನ್ನು ವಿವರಿಸಲಾಗಿದೆ. ಆದ್ದರಿಂದ ನೀವು ಸಹ ಚಾಣಕ್ಯನ ನೀತಿಗಳನ್ನು ಓದಲು ಬಯಸಿದರೆ ಆ ಮಹಾನ್ ಜ್ಞಾನಿ ಆಚಾರ್ಯರ ಜನ್ಮಕ್ಕೆ ಸಂಬಂಧಿಸಿದ ಪ್ರತಿಯೊಂದು ದೊಡ್ಡ ಮತ್ತು ಆಸಕ್ತಿದಾಯಕ ಕಥೆಯನ್ನು ತಿಳಿದುಕೊಳ್ಳಬೇಕು. ಚಾಣಕ್ಯರ ಬಾಲ್ಯ ಜೀವನ ಮತ್ತು ಶಿಕ್ಷಣ. ಇಂದಿನ ಪಾಕಿಸ್ತಾನದ ಭಾಗವಾಗಿರುವ ತಕ್ಷಶಿಲೆಯಲ್ಲಿ ಸುಮಾರು 2000 ವರ್ಷಗಳ ಹಿಂದೆ ಚಾಣಕ್ಯರು ಜನಿಸಿದವರೆನ್ನುವ ನಂಬಿಕೆಯಿದೆ. ಅವರ ತಂದೆ ಚಣಕರು ಶಿಕ್ಷಕರಾಗಿದ್ದರು. ಅವರ ಜನ್ಮ ಸಮಯದ ಕುರಿತು ಬಹಳಷ್ಟು ಆಸಕ್ತಿದಾಯಕ ಕಥೆಯಿದೆ. ಅವರು ಜನಿಸಿದಾಗ ಬಾಯಲ್ಲಿ ಸಂಪೂರ್ಣ ಹಲ್ಲುಗಳಿದ್ದವು ಎಂದು ಹೇಳಲಾಗುತ್ತದೆ ಮತ್ತು ಆ ಸಮಯದಲ್ಲಿ ಈ ರೀತಿಯಲ್ಲಿ ಜನಿಸಿದ ಮಗು ರಾಜ ಅಥವಾ ಚಕ್ರವರ್ತಿಯಾಗುತ್ತಾನೆ ಎನ್ನುವ ನಂಬಿಕೆಯಿತ್ತು. ಆದರೆ ವಿಧಿ ಇದನ್ನು ಒಪ್ಪಿಕೊಳ್ಳಲಿಲ್ಲ, ಏಕೆಂದರೆ ಅವರು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದವರು. ಅವರ ತಂದೆಯ ಪ್ರಕಾರ ಇದು ಸಂಪೂರ್ಣವಾಗಿ ಅಸಾಧ್ಯವಾಗಿತ್ತು. ಆದ್ದರಿಂದ ಚಾಣಕ್ಯರ ಪ್ರತಿಯೊಂದು ಹಲ್ಲುಗಳನ್ನು ತೆಗೆದು ಹಾಕಲಾಯಿತು. ಆದರೆ ಬರೆಯುವುದನ್ನು ಯಾರು ತಪ್ಪಿಸಬಹುದು? ಅವರು ರಾಜ ಅಥವಾ ಚಕ್ರವರ್ತಿಯಾಗದಿದ್ದರೂ ಅವರು ಸಂಪೂರ್ಣ ಸಾಮ್ರಾಜ್ಯವನ್ನು ಹೇಗೆ ನಡೆಸಬಹುದು ಎಂಬುದರ ಬಗ್ಗೆ ತಿಳಿದಿದ್ದರು ಮತ್ತು ರಾಜ್ಯವನ್ನು ರೂಪಿಸುವಲ್ಲಿ, ನಿರ್ವಹಿಸುವಲ್ಲಿ ಅಪಾರ ಜ್ಞಾನವನ್ನು ಹೊಂದಿದ್ದರು. ಗುರುವಾಗಿ ಚಾಣಕ್ಯ. ಅವರ ತಂದೆ ಶಿಕ್ಷಕರಾಗಿದ್ದರಿಂದ ಅವರು ಅಧ್ಯಯನದಲ್ಲಿ ಹೆಚ್ಚು ಆಸಕ್ತಿ ಹೊಂದಿದ್ದರು. ಚಿಕ್ಕ ವಯಸ್ಸಿನಲ್ಲೇ ಅವರು ವೇದಗಳನ್ನು ಓದಲು ಪ್ರಾರಂಭಿಸಿದರು. ವೇದಾಧ್ಯಯನದ ಸಮಯದಲ್ಲಿಯೇ ಅವರಿಗೆ ರಾಜಕೀಯವನ್ನು ಓದುವ ಮತ್ತು ಅರ್ಥ ಮಾಡಿಕೊಳ್ಳುವ ಆಸಕ್ತಿಯುಂಟಾಯಿತು ಎಂದು ಹೇಳಲಾಗುತ್ತದೆ. ಅವರು ತಕ್ಷಶಿಲೆಯಲ್ಲಿಯೇ ರಾಜಕೀಯವನ್ನು ಅಧ್ಯಯನ ಮಾಡಲು ಪ್ರಾರಂಭಿಸಿದರು. ಇಂದು ಪಾಕಿಸ್ತಾನದ ಭಾಗವಾಗಿರುವ ತಕ್ಷಶಿಲಾ ಆ ಸಮಯದಲ್ಲಿ ಭಾರತದ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾಗಿತ್ತು. ಅಲ್ಲಿ ವಿಜ್ಞಾನ, ಆಯುರ್ವೇದ, ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರವನ್ನು ಕಲಿಸಲಾಗುತ್ತಿತ್ತು. ವೇದ, ಗಣಿತ, ಜ್ಯೋತಿಷ್ಯವನ್ನು ಕಲಿಸಲಾಗುತ್ತಿತ್ತು. ತಕ್ಷಶಿಲೆಯಲ್ಲಿ ವಿದ್ಯಾಭ್ಯಾಸ ಮುಗಿಸಿದ ಚಾಣಕ್ಯ ಅಧ್ಯಾಪಕರಾಗಿ ಕೆಲಸ ಮಾಡತೊಡಗಿದ. ತಕ್ಷಶಿಲೆಯಿಂದ ಪಾಟಲಿಪುತ್ರ.
ಭಾರತದ ಐಕ್ಯತೆ ಅಪಾಯದಲ್ಲಿದೆ ಮತ್ತು ಭಾರತೀಯ ರಾಜ್ಯಗಳ ಜನರ ಮೇಲೆ ದೌರ್ಜನ್ಯಗಳು ಹೆಚ್ಚುತ್ತಿವೆ ಎಂಬುದು ಚಾಣಕ್ಯರಿಗೆ ತಿಳಿದಾಗ ಅವರಿಗೆ ತುಂಬಾ ಚಿಂತೆಯಾಯಿತು. ಆ ಸಮಯದಲ್ಲಿ ಅವರು ತಕ್ಷಶಿಲೆಯನ್ನು ತೊರೆದು ಪಾಟಲಿಪುತ್ರಕ್ಕೆ ಹೋಗಲು ನಿರ್ಧರಿಸಿದರು. ಚಾಣಕ್ಯರು ಪಾಟಲಿಪುತ್ರವನ್ನು ತಲುಪಿದರು. ಅದನ್ನು ಪ್ರಸ್ತುತ ಪಾಟ್ನಾ ಎಂದು ಕರೆಯಲ್ಪಡುತ್ತದೆ. ಆ ಸಮಯದಲ್ಲಿ ಭಾರತದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿತ್ತು. ಅಲ್ಲಿ ವಿದ್ವಾಂಸರನ್ನು ಗೌರವಿಸಲಾಯಿತು ಮತ್ತು ರಾಜ್ಯಕ್ಕೆ ಯಾವುದು ಅವಶ್ಯಕ ಮತ್ತು ಯಾವುದು ಅನವಶ್ಯಕ ಎಂಬುದರ ಬಗ್ಗೆ ಮಾಹಿತಿಯನ್ನು ನೀಡುತ್ತಿದ್ದರು. ಅದಕ್ಕಾಗಿಯೇ ಚಾಣಕ್ಯರು ಭಾರತದ ಏಕತೆಯನ್ನು ಕಾಪಾಡಲು ಪಾಟಲಿಪುತ್ರ ತನ್ನ ಪ್ರಯಾಣವನ್ನು ಪ್ರಾರಂಭಿಸಿದರು. ಚಾಣಕ್ಯರು ಪಾಟಲಿಪುತ್ರವನ್ನು ತಲುಪಿದಾಗ ರಾಜ ಧನಾನಂದನಿಗೆ ಈ ವಿಷಯ ತಿಳಿಯಿತು. ಆದ್ದರಿಂದ ಅವನು ಒಂದು ಸಮಿತಿಯನ್ನು ರಚಿಸಿದನು, ಅದು ಜನರು ಏಕೆ ಅತೃಪ್ತರಾಗಿದ್ದಾರೆ ಮತ್ತು ಅವರ ದುಃಖವನ್ನು ಹೇಗೆ ಕಡಿಮೆ ಮಾಡಬಹುದು ಎಂಬುದರ ಕುರಿತಾಗಿತ್ತು. ಚಾಣಕ್ಯರು ಆ ವಿದ್ವಾಂಸರ ಸಮಿತಿಯ ಭಾಗವಾಗಿದ್ದರು. ಚಾಣಕ್ಯ ಮತ್ತು ಧನಾನಂದರ ನಡುವೆ ದ್ವೇಷ. ಚಾಣಕ್ಯರ ಭಾಗವಾಗಿದ್ದ ಸಮಿತಿಯು ರಾಜ ಧನಾನಂದರನ್ನು ಭೇಟಿಯಾಗುತ್ತಿತ್ತು. ಚಾಣಕ್ಯ ಸಮಿತಿಯ ಮುಖ್ಯಸ್ಥರಾದಾಗ ಅವರು ಸಮಿತಿಯೊಂದಿಗೆ ರಾಜ ಧನಾನಂದರನ್ನು ಭೇಟಿಯಾದರು. ಮೊದಲಿನಿಂದಲೂ ರಾಜ ಧನಾನಂದನಿಗೆ ಚಾಣಕ್ಯರ ಮಾತು ಮತ್ತು ವರ್ತನೆ ಇಷ್ಟವಾಗುತ್ತಿರಲಿಲ್ಲ. ಕ್ರಮೇಣ ಚಾಣಕ್ಯರ ಮೇಲಿನ ದ್ವೇಷ ಹೆಚ್ಚಾಯಿತು. ಚಾಣಕ್ಯರು ತನ್ನ ಸುತ್ತಲಿರುವ ಇತರ ಜನರಂತೆ ರಾಜನನ್ನು ಮೆಚ್ಚಿಸಲಿಲ್ಲ ಮತ್ತು ಅವರ ರಾಜ್ಯದಲ್ಲಿ ಯಾವುದು ಸರಿಯಾಗಿ ನಡೆಯುತ್ತಿಲ್ಲ ಮತ್ತು ಎಲ್ಲೆಲ್ಲಿ ಸುಧಾರಣೆಗಳು ಬೇಕು ಎಂಬುದನ್ನು ಎಲ್ಲರ ಮುಂದೆ ಸ್ಪಷ್ಟವಾದ ಮಾತುಗಳಲ್ಲಿ ಹೇಳುತ್ತಿದ್ದರು. ಒಂದು ದಿನ ರಾಜ ಧನಾನಂದನು ತುಂಬಾ ಕೋಪಗೊಂಡು ಚಾಣಕ್ಯರನ್ನು ಸಮಿತಿಯ ಸ್ಥಾನದಿಂದ ತೆಗೆದುಹಾಕಿದನು ಮತ್ತು ಅವನನ್ನು ಅರಮನೆಯಿಂದ ಹೊರಹಾಕಲು ಆದೇಶಿಸಿದನು. ಚಾಣಕ್ಯನಿಗೆ ಈ ಅವಮಾನ ಸ್ವಲ್ಪವೂ ಇಷ್ಟವಾಗಲಿಲ್ಲ. ರಾಜ ಧನಾನಂದನನ್ನು ತನ್ನ ಸಿಂಹಾಸನದಿಂದ ಕೆಳಗಿಳಿಸುವವರೆಗೂ ತನ್ನ ಕೂದಲನ್ನು ಕಟ್ಟುವುದಿಲ್ಲ ಎಂದು ಅವರು ಸಭೆಯಲ್ಲಿ ಪ್ರತಿಜ್ಞೆ ಮಾಡಿದರು. ಈ ಸೇಡು ಕೇವಲ ಚಾಣಕ್ಯರ ವೈಯಕ್ತಿಕ ಸೇಡಾಗಿರಲಿಲ್ಲ, ಅವರ ಸೇಡು ಸಾರ್ವಜನಿಕ ಪ್ರತೀಕಾರವಾಗಿತ್ತು. ನಂತರ ಚಂದ್ರಗುಪ್ತನ ಸ್ನೇಹವನ್ನು ಮಾಡಿಕೊಂಡು ಧನಾನಂದನ ಗರ್ವವನ್ನು ಮುರಿಯುತ್ತಾನೆ. ಚಾಣಕ್ಯರ ಮರಣ ಹೇಗಿತ್ತು? ಚಾಣಕ್ಯ ಮೊದಲು ಮೌರ್ಯ ದೊರೆ ಚಂದ್ರಗುಪ್ತನ ರಾಜಕೀಯ ಸಲಹೆಗಾರನಾಗಿದ್ದರು ಮತ್ತು ನಂತರ ಅವನ ಮಗ ಬಿಂದುಸಾರನ ರಾಜಕೀಯ ಸಲಹೆಗಾರನಾದರು. ಚಾಣಕ್ಯರಿಗೆ ತನ್ನ ಶತ್ರುಗಳು ರಾಜ ಚಂದ್ರಗುಪ್ತನನ್ನು ಕೊಲ್ಲಲು ಸಂಚು ಹೂಡುತ್ತಿದ್ದಾರೆಂದು ತಿಳಿದಾಗ ಚಾಣಕ್ಯರು ರಾಜನಿಗೆ ಆತನ ಆಹಾರದಲ್ಲಿ ಪ್ರತಿನಿತ್ಯವೂ ಸ್ವಲ್ಪ ಪ್ರಮಾಣದ ವಿಷವನ್ನು ನೀಡಲು ಪ್ರಾರಂಭಿಸಿದರು. ಇದರಿಂದ ಶತ್ರುಗಳು ನೀಡುವ ವಿಷದ ಪ್ರತಿರೋಧವನ್ನು ಈ ವಿಷ ಹೆಚ್ಚಿಸಬಹುದು ಎಂದು ಅವರಿಗೆ ತಿಳಿದಿತ್ತು. ಈಗ ಒಂದು ದಿನ ರಾಜನು ತನ್ನ 9 ತಿಂಗಳ ಗರ್ಭಿಣಿ ಹೆಂಡತಿಗೆ ಸ್ವಲ್ಪ ಆಹಾರವನ್ನು ಕೊಟ್ಟನು. ಅವಳು ವಿಷವನ್ನು ಸಹಿಸಲಾರದೆ ಸತ್ತಳು. ಆದರೆ ಚಾಣಕ್ಯರು ಆಕೆಯ ಹೊಟ್ಟೆಯನ್ನು ಸೀಳುವ ಮೂಲಕ ಆಕೆಯ ಹುಟ್ಟಲಿರುವ ಮಗುವನ್ನು ಉಳಿಸಿದರು. ಈ ಮಗುವೇ ಮುಂದೊಂದು ದಿನ ಬಿಂದುಸಾರನಾಗಿ ರಾಜ್ಯವನ್ನಾಳತೊಡಗಿದನು. ಬಿಂದುಸಾರನು ಬೆಳೆದಾಗ ಅವನ ಮಂತ್ರಿಯೊಬ್ಬನು ಆತನ ತಾಯಿಯ ಸಾವಿಗೆ ಚಾಣಕ್ಯ ಹೇಗೆ ಕಾರಣ ಎಂಬುದನ್ನು ತಿಳಿಸುತ್ತಾನೆ. ಅದರಿಂದಾಗಿ ಬಿಂದುಸಾರನು ಚಾಣಕ್ಯರನ್ನು ದ್ವೇಷಿಸಲು ಪ್ರಾರಂಭಿಸಿದನು ಮತ್ತು ಮಂತ್ರಿಯೊಂದಿಗೆ ಸೇರಿ ಚಾಣಕ್ಯರನ್ನು ಕೊಲ್ಲಲು ಮುಂದಾದನು. ಕೊನೆಗೆ ಬಿಂದುಸಾರನ ಮಂತ್ರಿ ಸುಬಂಧು ಚಾಣಕ್ಯರನ್ನು ಮೋಸದಿಂದ ಕೊಲ್ಲುತ್ತಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.